ಅಣ್ಣ ಇಲ್ಲಿ ಬಾಣ, ಇಲ್ಲಿ ನಿಂತ್ಕೊಳ್ಳಿ. ಅಣ್ಣ ನಿಮ್ಮ ಹೆಸರು ಹೇಳಿ?
ನಾಗಾರ್ಜುನ್ ಸರ್,
ನಾಗಾರ್ಜುನ, ಅನಂತಪುರ ಅವರಲ್ಲ?
ಅನಂತಪುರ.
ಹಾಂ ಹಾಂ, ಲಾಸ್ಟ್ ಟೈಮ್ ಮಾತಾಡಿದ್ದೀನಿ.
ಹೌದು ಸರ್.
ಹಾಂ, ಎಷ್ಟು ಎಷ್ಟು ಎಷ್ಟಾಯ್ತಿದ್ದು ವ್ಯಾಪಾರ ರೇಟು?
ಇವು ಎಲ್ಲ ಲಾಟ್ ಎಲ್ಲ ಇವೆಲ್ಲ ಹೋದರೆ 25,000 ರೂಪಾಯಿ ದುಡ್ಡಾಗಿ ಸರ್.
25 ಆಯಿತಾ?
25 ಸರ್.
ಎಷ್ಟು ಹಣ್ಣಿದ್ದಾವೆ?
ಇವು ಕಾಯಿ ಎಣ್ಸಿಲ್ಲ.
ಹಾಂ,
ಕಾಯಿ 10 ಕಾಯಿ, 20 ಕಾಯಿ, 15 ಕಾಯಿ, 30 ಕಾಯಿ, 40 ಕಾಯಿ ತಂದೀವಲ್ಲ.
ಓ ಹಿಂಗೆ ಚಿಕ್ಕ ಚಿಕ್ಕೆಲ್ಲ ಮಾಡ್ಕೊಂಡು ಲಾಟ್ ಮಾಡ್ಕೊಂಡ್ರಾ?
ಹಾಂ, ಲಾಟ್ ಮಾಡ್ತಾರೆ.
Okay okay. ಅನಂತಪುರದ ಯಾವ ತಾಲೂಕು? ಅನಂತಪುರನೇ?
ಅನಂತಪುರನೇ ಜಿಲ್ಲಾ, ಸಿಟಿನಲ್ಲಿ ಇದೆ.
ಹಾಂ, ಸಿಟಿನಲ್ಲೇ ಇರ್ತೀರಾ? Okay okay. ಇಲ್ಲಿ ವಾರ ವಾರ ಬರ್ತಾ ಇದ್ದೀರಾ?
ವಾರ ವಾರ ಬರ್ತೀವಿ ಸರ್. ನಾನು 18 ವರ್ಷದಿಂದ ಬರ್ತಾಯಿದ್ದೀನಿ ಇಲ್ಲಿ.
ಅದೇ ಅದೇ.
18 ವರ್ಷ ನನ್ನ ಹುಡುಗ ಆವತ್ತಿಂದ ಬರ್ತೈತೆ, ಅಲ್ಲಿಂದ ವ್ಯಾಪಾರ ಮಾಡ್ತಾಯಿದ್ದೆ.
ಹಾಂ ಹಾಂ ಹಾಂ. ಎಷ್ಟು ಪಾಯಿಂಟಲ್ಲಿ ಸೇಲ್ ಮಾಡ್ತೀರಾ ಅಲ್ಲಿ?
ನಾನು ಆ ಥರ ಅಲ್ಲ, ಒಂದೇ ಜಾಗನೇ ಇಡ್ತೀನಿ ಕಾಯಿ.
ಒಂದೇ ಕಡೆನಾ ಎಷ್ಟು ಕಡೆ? ಹಾಂ.
ಗಾಡಿಯವರು ಬರ್ತಾರೆ, ಅವ್ರು 5 ಕಾಯಿ ಅವ್ರು 10 ಕಾಯಿ ತಂದು ಹೋಗ್ತಾರೆ.
ಓ ಹಾಗೆ ಹಾಗೆ.
ಹಂಗೆ ವ್ಯಾಪಾರ ಮಾಡ್ತೀವಿ ಸರ್.
ಹಾಂ, ನೀವು ಗಾಡಿಯವ್ರಿಗೆ ಕೊಡ್ತೀರಾ?
ರೈತರುಗಳೆಲ್ಲ ತಗೊಂಡು ಹೋಗ್ತಾರೆ.
ಹಾಂ ಹಾಂ ಹಾಂ.
ನೀವು ಯಾರನ್ನ ಊರು ಹೋಗಿ ಅವರು ಒಂದು ಇವರು ಒಂದು ತಗೊಂಡು ಹೋಗ್ತಾರೆ.
ಅದೇ ಅದೇ.
ಹಂಗೆ ಮಾಡ್ತೀನಿ ಸರ್.
Okay okay. ಈ ವಾರ ಹೆಂಗಿದೆ ರೇಟ್? ಪರವಾಗಿಲ್ಲ?
ಈ ವಾರ ರೇಟ್ ಪರವಾಗಿಲ್ಲ. ಏನಿದ್ರೆ ಒಂದು 100 ಕಾಯಿ 150 ಕಾಯಿ ತುಂಬ್ಕೊಂಬರ್ತಾರಲ್ಲ, ಅದು ಸ್ವಲ್ಪ ಒಲೆಗೆ ಹೊಂಗಿರ್ತಾವು, ಮ್ಯಾಗ ಹೊಂಗಿರ್ತಾವೆ ಸರ್.
ಹಾಂ, ಸ್ವಲ್ಪ ಎಳೆ ಹೂ ಇರ್ತವೆ ಅಂತೀರಾ?
ಹಾಂ, ಎಲೆವು ಈಗ ಬರಲ್ಲ ಇಂದ.
ಎಳೆಕಾಯಿ ಇರ್ತವೆ. ಹಾಂ, ಸಣ್ಣ ಇರ್ತವೆ.
ಏನಿದ್ರೆ ಸಣ್ಣ ಇರ್ತಾವೆ ಕಾಯಿ, ಸಣ್ಣವೆಲ್ಲ ಕೆಳಗಿಕ್ತಾರು, ಮ್ಯಾಗ ಬಡೆ ಮ್ಯಾಗ
ಅದೇ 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 ಅದೇ. ನೋಡಿ, ನಾವೆಲ್ಲ ನೋಡಿ ತಗೋಬೇಕು, ಏನು ಮಾಡೋಕ್ಕಾಗಲ್ಲ, ಅದಿರುತ್ತೆ ಅದು.
ಮಾತಾಡೋಕ್ಕಾಗಲ್ಲ.
ಹೌದೌದು
10-15 ಕಾಯಿ ಅಂದರೆ ಕನೆ ಕಾಣಿಸ್ತವೆ, ಎಲ್ಲ ನೋಡ್ಕೊನೇ ತಗೋಬೋದು.
ಹೌದೌದು. ಸಣ್ಣ ಕಾಯಿ ಕೆಳಗಡೆ ಇಟ್ಬಿಟ್ಟಿರ್ತಾರೆ ಅದು.
ಹಾಂ, 100 ರೂಪಾಯಿ ಜಾಸ್ತಿ ಹೋಗಿ ಬಿಲ್ಲಿ ಸರ್, ಕಾಯಿ ಚೆನ್ನಾಗಿರ್ಬೇಕು, ಸೆಲೆಕ್ಷನ್ ಕಾಯಿ ಇರ್ಬೇಕು.
ಹೌದು, ಕರೆಕ್ಟ್. ಹೌದೌದು.
ಹಾಂ, ಬಿಲ್ಲೆ ತೊಡೆ ನಡೆಯಲ್ಲ.
ಹಾಂ ಹಾಂ ಹಾಂ.
ಹಾಂ, ಕೆಂಪು ಅಷ್ಟು ಇರ್ಬೋದು ಕಲರು, ಹಂಗಿದ್ರೆ ನಡೀದು, ಇಲ್ಲಂದ್ರೆ ನಡೆಯಲ್ಲ.
ಒಳ್ಳೆ ಕಲರ್ ಬೇಕು ನಿಮಗೆ? ಕಲರ್ ಬೇಕು. ಹೌದೌದು. ಹಾಂ
ಎಲ್ಲರೂ ಕೇಳ್ದಾರು, ಅಣ್ಣ ನನ್ನ ಕಾಯಿ ತಗ ನಿನ್ನ ಕಾಯಿ ತಗ ಅಂತ, ಬರೇ ವಾರ ಕೊಡು ದುಡ್ಡು ಅಂತ ಹೇಳ್ದಾರು.
ಹಾಂ. ಅದೇ ಅದೇ.
ತಗೊಂಡೋಗಿ ಏನು ಮಾಡೋಣ, ಬಿಸಾಕ್ಬೋದು ಅಲ್ಲಿ.
ಹಾಂ, ಕ್ವಾಲಿಟಿ ಬೇಕಲ್ವಾ?
ಹಾಂ, ಕ್ವಾಲಿಟಿ ಬೇಕು ಕಾಯಿ, ಯಾವ್ದಾನ ಸೆಲೆಕ್ಷನ್ ಕಾಯಿ ತಗಂದ್ರು.
ಹೌದೌದು. ಚೆನ್ನಾಗಿದೆ, ಒಳ್ಳೆ ಕಾಯಿ ತೊಗೊಂಡಿದ್ದೀರಾ.
ಹಾಂ ಸರ್,
ಹಾಂ, ಒಳ್ಳೆ ಕ್ವಾಲಿಟಿ ಇದೆ.
ನಾನು ಒಂದು 100 ರೂಪಾಯಿ ಹೋಗಲಿ, ಚೆನ್ನಾಗಿರ್ಬೋದು ಕಾಯಿ ನನಗೆ.
ಹಾಂ, ಕರೆಕ್ಟು.
ಮಾಮೂಲಾಗಿ ನಾನು ತಗೊಂಡದು 500 ಕಾಯಿ 600 ಕಾಯಿ ತಗೊಂಡಿನಿ.
ಹಾಂ
ಈಗ ಕಮ್ಮಿ ಮಾಡ್ತಾಯಿದ್ದೆ, ಸ್ವಲ್ಪ ಸೇಲ್ ಆಗ್ತಾಯಿಲ್ಲ.
ಹಾಂ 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 ಹಾಂ
ಈಗ ಮಾವಿನಕಾಯಿ ಬರ್ತಾಯಿದೆ ಬೆನಿಶ, ಕಮ್ಮಿಗೆ ಸಿಗ್ತಾಯಿದೆ ಅಲ್ಲಿ, ಅದೇ ತಿಂತಾಯಿದ್ದು ಜಾಸ್ತಿ.
ಹಾಂ ಸರ್, ಓಕೆ ಓಕೆ. ಹಾಂ, ಮಾವಿನಕಾಯಿ ಬಂದಾಗ ಸ್ವಲ್ಪ ಡಲ್ ಆಗ್ಬಿಡ್ತದಲ್ಲ.
ಹಾಂ ಹಾಂ, ಒಂದು ತಿಂಗಳಿಂದ ಅವು 3 ತಿಂಗಳಿಂದ ಅವು ಕಲ್ಲಂಗಡಿ ಬಂದವು.
ಹೌದೌದು.
ಹಾಂ, ಅವು ಸ್ವಲ್ಪ ಕಮ್ಮಿ ಆಯ್ತು ರೇಟು.
ಹಾಂ ಹಾಂ ಹಾಂ.
ಅದು ಅವು ತಗೊಂತಾರೆ, ಇವು ತಗೊಂಡಿಲ್ಲ
ಯಾವ್ಯಾವ ಹಣ್ಣು ಮಾರ್ತೀರಾ ನೀವು ಇದರಲ್ಲಿ ನಿಮ್ಮ ಶಾಪಲ್ಲಿ?
ಸರ್. ನನ್ನ ಶಾಪಲ್ಲಿ ಪೈನಾಪಲ್, ಪನಸ್, ಹಲಸಿನಕಾಯಿ ಅಷ್ಟೇ.
ಪನಸ. ಹಾಂ ಹಾಂ ಹಾಂ.
ಸೀಸನ್ ಬಂದಾಗ ಇದೇ ಮೇಯ್ನ್ ಅಲ್ವಾ?
ಮೈನ್ ಇದೆ ಸರ್ ನಾನು ಮಾಡೋದು.
ಹೌದೌದು.
18 ವರ್ಷ ಇದು ಮಾಡೋದು.
ಹಾಂ
ಇದು 6 ತಿಂಗಳ ಮಾಡ್ತೀನಿ ಸರ್, ಅದೇ 6 ತಿಂಗಳ ಮಾಡ್ತೀನಿ
ಹಾಂ ಹಾಂ. ರೆಗ್ಯುಲರಾಗಿ ಬರೋರು ಇರ್ತಾರಲ್ಲ ನಿಮಗೆ ಕಸ್ಟಮರ್?
ಸರ್.
ರೆಗ್ಯುಲರಾಗಿ ಬರೋರು ಇರ್ತಾರಲ್ಲ ಹಳಸು ಚೆನ್ನಾಗಿ?
ಹಾಂ, ರೆಗ್ಯುಲರಾಗಿ ಬರ್ತಾರೆ ಸರ್. ನನ್ನ ನಮ್ಮ ಕೈಯಿಂದ ಬರ್ತಾರೆ.
ಅದೇ ಅದೇ.
ನನಗೆ ಯಾಕೆ ಗೊತ್ತಾ, ಯಾವ್ದನ್ನ ಕಾಯಿ ನೋಡ್ಕೊಳಣ, ನಿನಗೆ ಬೇಗ ಕಾಯಿ ತಗ, ನಿನಗೆ ಬ್ಯಾಡ ಇದ್ರೆ ಬಸ್ ಬಿಸಾಕು, ಹಂಗೆ ಮಾಡ್ತೀನಿ ವ್ಯಾಪಾರ.
ಹಾಂ, ಅದೇ ಅದೇ ಅದೇ.
ಅಲ್ಲಿ ಮಾಡ್ತೀನಿ, ಹಂಗೆ ಮಾಡ್ತೀನಿ ಅದು ಅವ್ರಿಗೆ ಬೆಲೆ ನಂಬಿಕೆ.
ಹೌದೌದು, ನಂಬಿಕೆ. ಹೌದು. ಹಾಂ,
ಇಲ್ಲಾಂದರೆ ಯಾರು ಉಂಡಿ ಹಾಗಾಗಿ ಚಾಕು ಕೊಡಲ್ಲ.
ಹೌದೌದು.
ನಾನು ಎಲ್ಲ ಉಂಡಿ ಹಾಕೊಂಡು ತಗಪ್ಪ ಅಂತ ಹೇಳ್ತೀನಿ.
Correct correct. ಹಾಂ, ಆ ನಂಬಿಕೆ ಮತ್ತು ಆ ವಿಶ್ವಾಸ ಉಳಿಸ್ಕೊಂಡ್ರೆ ಬಿಸ್ನೆಸ್ ಚೆನ್ನಾಗಾಗುತ್ತೆ.
ಹಂಗೆ ಸರ್ ವಿಶ್ವಾಸ. ಅವರು ಒಂದು 2 ಕಾಯಿ ಹೋಗಿದಂತೆ 4 ಕಾಯಿ ತಗೊಂಡು ಹೋಗೋಣ ಅಂತ ಹೇಳ್ತೀನಿ.
ಅದೇ ಕರೆಕ್ಟ್ ಅದು. ಹಾಂ,
ಅದು ಯಾಕೆ ಗೊತ್ತಾ, ಇನ್ನೊಂದು ಸಾರಿ ಬರ್ಬೇಕು ಸರ್ ಅವರು.
ಹೌದೌದು.
10 ರೂಪಾಯಿ ನಾನು ತಿಂತೀನಿ, 10 ರೂಪಾಯಿ ಅವ್ರು ತಿನ್ಬೇಕು, ಹಂಗೆ ಮಾಡ್ಬೋದು.
ಹಾಂ, ನಂಬಿಕೆ ಉಳಿಸ್ಕೊಳೋದು ಇಂಪಾರ್ಟೆಂಟು.
ಇಲ್ಲಿ 10 ರೂಪಾಯಿ ರೈತ ತಿನ್ಬೋದು, ನಾನು 10 ರೂಪಾಯಿ ತಿನ್ಬೋದು, ನನ್ನ ಹತ್ರ ತಗೊಂಡಿರೋ 10 ರೂಪಾಯಿ ತಿನ್ಬೋದು, ಹಂಗೆ ಇರ್ತದೆ ಸರ್.
ಹೌದೌದು. ಹಾಂ, ಕರೆಕ್ಟ್.
ನಂಬರ್ ಇಲ್ಲ ಸರ್, 95 95 811
ಹಾಂ, ನಂಬರ್ ಹೇಳಿ, ಜೋರಾಗಿ ಹೇಳಿ. ಹೇಳಿ ಹೇಳಿ ಹೇಳಿ, ನಂಬರ್ ಹೇಳಿ.
95 811 56442.
ಯಾರನ್ನ ಹೆಚ್ಚಿನ ವಿವರ ಬೇಕಾ ನಿಮಗೆ ಕರೆ ಮಾಡ್ತಾರೆ ನಮ್ಮ ವೀಕ್ಷಕರು, ಮಾತಾಡಿ ಏನಾದರೂ.
ಹಾಂ ಸರ್,
ಕನ್ನಡ ಮತ್ತು ತೆಲುಗು ಯಾರು ಯಾರು ಮಾತಾಡಿದ್ರು ಮಾತಾಡಿ ನೀವು.
ಹಾಂ ಸರ್. ಅಲ್ಲ, ಇನ್ನೊಂದು ಸಾರಿ ಮುಂದ್ಗಡೆ ಒಂದು ಸಾರಿ ಇನ್ನೊಂದು ಯೂಟ್ಯೂಬರ್ ಬಂದಿರು, ನನ್ನ ಆಂಧ್ರ ಅಂತ ನಂಬಿಕೆ ಇಲ್ಲ ಅವರು.
ಹಾಂ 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 ಅಷ್ಟು ಚೆನ್ನಾಗಿ ಮಾತಾಡ್ತೀರಾ ಕನ್ನಡ ಗೊತ್ತಾಗಲ್ಲ.
ಏನಪ್ಪ ಕನ್ನಡ ಹಿಂಗೆ ಮಾತಾಡ್ತೀವಿ ಅಂದರೆ, ಕನ್ನಡ ಮಾತಾಡ್ತೀವಿ, ತಮಿಳ್ ಮಾತಾಡ್ತೀವಿ, ಎಲ್ಲ ಮಾತಾಡ್ತೀನಿ ಸರ್ ಅಂತೇಳಿ.
ಹಾಂ, ಅದೇ ಅದೇ, ಇರ್ಬೇಕು, ಭಾಷೆ ಬೇಕಲ್ವಾ?
ಎಲ್ಲ ನೋಡಿದ್ದು ಸರ್, ಎಲ್ಲ ಹೋಗಿದ್ದೆ ನಾನು, ಕೇರಳಕ್ಕೂ ಹೋಗಿದ್ದು, ಎಲ್ಲ ಮಾಡಿದ್ದು.
ಹೌದೌದು ಹೌದೌದು, ಎಲ್ಲ ಗೊತ್ತಿರಬೇಕು ವ್ಯವಹಾರದವ್ರಿಗೆ.
ಹೌದು ಸರ್.
ಹಾಂ.